ಆಕಾಶವಾಣಿ ಮೈಸೂರು.
KSOU Muktavani.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಅಧ್ಯಯನ ಅವಕಾಶಗಳನ್ನು ಕುರಿತ ಪ್ರಾಯೋಜಿತ ಬಾನುಲಿ ಸರಣಿ.
ಇದು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ವಾಣಿ. ಮಹಿಳೆಯರಿರಲಿ, ರೈತರೇ ಇರಲಿ, ಓದುವ ಕಲಿಯುವ ಆಶಯವು ಯಾರಿಗೆ ಇರಲಿ, ಎಲ್ಲರ ಮನೆಗೂ ಎಲ್ಲರ ಮನಕ್ಕೂ ವಿಶ್ವಜ್ಞಾನವನ್ನು ನೀಡುವ ವಾಣಿ.
ಪ್ರಾಯೋಜಕರು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ, ಮೈಸೂರು.
ಭಾಷೆ, ಸಮಾಜ, ಕಲೆ, ವಿಜ್ಞಾನ, ವಾಣಿಜ್ಯ, ಯಾವುದೇ ಪದವಿ ಕಲಿಯಲು ಇರುವುದು ಮುಕ್ತ ವಿಶ್ವವಿದ್ಯಾನಿಲಯದ ವಾಣಿ.
ಕೇಳಿ ಕಾರ್ಯಕ್ರಮ
KSOU Muktavani. ಎಲ್ಲರಿಗೂ ನಮಸ್ಕಾರ. ಇಂದಿನ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಇತಿಹಾಸ ಅಧ್ಯಯನ ಮತ್ತು ಸಂಶೋಧನಾ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಸುಮಿತ್ರಾ ಅವರೊಂದಿಗೆ ಸಂದರ್ಶನ ಕೇಳೋಣ.
ಡಾಕ್ಟರ್ ಸುಮಿತ್ರಾ ಅವರೇ, ನಮಸ್ಕಾರ.
ನಮಸ್ಕಾರ ಸರ್.
ತಾವು ಈ ದಿವಸ ಇತಿಹಾಸ ಅಧ್ಯಯನ ಮತ್ತು ಸಂಶೋಧನೆಗೆ ಸಂಬಂಧಪಟ್ಟಂತೆ ಇರೋ ಅವಕಾಶಗಳ ಬಗ್ಗೆ ವಿವರವಾಗಿ ಮಾಹಿತಿಯನ್ನು ನೀಡಬೇಕು.
ಖಂಡಿತ ಸರ್. ಇತಿಹಾಸ ಅಧ್ಯಯನ ವಿಭಾಗದಲ್ಲಿರುವಂಥ ಕಾರ್ಯಕ್ರಮಗಳ ಬಗ್ಗೆ ನಾನು ಹೇಳೋದಾದರೆ, ಮೊದಲಿಗೆ ಬ್ಯಾಚುಲರ್ ಆಫ್ ಆರ್ಟ್ಸ್ ಮತ್ತು ಡಾಕ್ಟರ್ ಆಫ್ ಫಿಲಾಸಫಿ PhD ಇದೆ. Master of Arts in History MA ಪದವಿಯನ್ನು ಓದುವಂಥ ಅವಕಾಶಗಳು ನಮ್ಮ ವಿಶ್ವವಿದ್ಯಾನಿಲಯದಲ್ಲಿ ಇದೆ. ಪದವಿ ಕಾರ್ಯಕ್ರಮಗಳನ್ನು ನಾವು ಬ್ಯಾಚುಲರ್ ಆಫ್ ಆರ್ಟ್ಸಲ್ಲಿ ಸೆಮಿಸ್ಟರ್ಗಳ ಮೂಲಕ CBS ಕಾರ್ಯಕ್ರಮಗಳನ್ನು ಒಂದು ವರ್ಷಕ್ಕೆ 2 ಕಾರ್ಯಕ್ರಮಗಳನ್ನು, ಅಂದರೆ 2 ಸೆಮಿಸ್ಟರ್ಗಳ ಮೂಲಕ ಒಂದು ಪದವಿಯನ್ನು ಪಡ್ಕೋತೀವಿ ಫಸ್ಟ್ ಇಯರ್ನಲ್ಲಿ. ಸೆಕೆಂಡ್ ಇಯರ್ ಪದವಿಯಲ್ಲೂ ಕೂಡ 2 ಸೆಮಿಸ್ಟರ್ಗಳನ್ನ ನಾವು ಅಧ್ಯಯನ ಮಾಡಬೇಕಾಗತ್ತೆ. ಅದೇ ರೀತಿ ಮೂರನೇ ಸೆಮಿಸ್ಟರ್ಗೆ ಬಂದಾಗ ಅದು ಕೂಡ ನಾವು 2 ಸಬ್ಜೆಕ್ಟ್ಗಳ ಮೂಲಕ ಅಧ್ಯಯನ ಮಾಡಿ ಸಂಪೂರ್ಣವಾದಂತಹ ಒಂದು ಬ್ಯಾಚುಲರ್ ಆಫ್ ಆರ್ಟ್ಸ್ ಅನ್ನೋ ಪದವಿಯನ್ನು ಪಡ್ಕೊಳ್ಳೋದಕ್ಕೆ ನಮ್ಮಲ್ಲಿ ಅವಕಾಶ ಇರುತ್ತದೆ. ಹಾಗೆಯೇ ಡಾಕ್ಟರ್ ಆಫ್ ಫಿಲಾಸಫಿಗೆ ಬಂದಾಗ, ಮಾಸ್ಟರ್ ಆಫ್ ಆರ್ಟ್ಸ್ ಇನ್ ಹಿಸ್ಟ್ರಿಗೆ ಬಂದಾಗ MA ಪದವಿಯನ್ನು 2 ವರ್ಷಗಳ ಕಾಲ ನಾವು ಅಧ್ಯಯನ ಮಾಡಬೇಕು. ಅದರಲ್ಲಿ 4 ಸೆಮಿಸ್ಟರ್ಗಳನ್ನು ನಾವು ಪರೀಕ್ಷೆಯನ್ನು ಬರೆದು ಅದರಲ್ಲಿ ಉತ್ತೀರ್ಣರಾಗಬೇಕು MA ಪದವಿಯನ್ನು ಪಡಿಬೇಕಾದ್ರೆ.
ಅದೇ ರೀತಿ MA ಪದವಿಯ ನಂತರ ಡಾಕ್ಟರ್ ಆಫ್ ಫಿಲಾಸಫಿಯನ್ನು ಪಡಿಬೇಕಾದ್ರೆ PhDಗೆ ಅವಕಾಶವನ್ನು ಮಾಡಬೇಕಾದ್ರೆ ಗರಿಷ್ಠ ಅವಧಿಯನ್ನು ನಾವು ನೀಡುವಂಥದ್ದು 3 ವರ್ಷಗಳ ಕಾಲ. ಅನಂತರ ಗರಿಷ್ಠ ಅವಧಿ ಕೊನೆಯ 3 ವರ್ಷದಿಂದ 6 ವರ್ಷಕ್ಕೆ ನಿಗದಿಯನ್ನು ಮಾಡಲಾಗಿರುತ್ತೆ. ಅಷ್ಟರಲ್ಲಿ ಅವರು ಪದವಿಯನ್ನು ಮುಗಿಸ್ಕೋಬೇಕಾಗಿರುತ್ತೆ. ಅದೇ ರೀತಿಯಾಗಿ ನೋಡೋದಾದರೆ ಅಧ್ಯಯನವನ್ನು 2 ವರ್ಷಗಳ ಕಾಲದಲ್ಲಿ ನಾವು ಕಾರ್ಯಕ್ರಮಗಳನ್ನು 4 ಚತುರ್ಮಾಸಗಳ ಮೂಲಕ ನಡೆಸುವಂಥ ಕಾರ್ಯಕ್ರಮ ಇದಾಗಿರುತ್ತದೆ. ಇತಿಹಾಸ ವಿಭಾಗವು ಕಲಿಕಾರ್ಥಿಗಳ ವರ್ಗೀಕರಿಸಬಹುದಾದಂಥ ಕೌಶಲ್ಯ, ಉದ್ಯೋಗ, ಭೌತಿಕ ಕುತೂಹಲ ಜೊತೆಗೆ ಸಾರ್ವಜನಿಕ ಜಾಗೃತದೊಂದಿಗೆ ಗತಕಾಲದ ಪುರಾತತ್ವ ಶಾಸ್ತ್ರಗಳ ಬೋಧನೆ, ಸಂಶೋಧನೆ ಮತ್ತು ವಿಸ್ತರಣಾ ರೂಪದಲ್ಲಿ ಈ ಅಧ್ಯಯನವನ್ನು ಮಾಡುವಂಥ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ತೇವೆ. ಹಾಗೆಯೇ ಅಂತಾರಾಷ್ಟ್ರೀಯ ಚರಿತ್ರೆಗಳ ಅಧ್ಯಯನವನ್ನು ಮಾಡುವಂಥದ್ದು. ಇತಿಹಾಸ ಅಧ್ಯಯನ ಹಾಗೂ ಸಂಶೋಧನಾ ವಿಭಾಗವು 1996ರಲ್ಲಿ ಸ್ಥಾಪನೆಯಾದಂಥ ಒಂದು ಸಂದರ್ಭ. ಈ ವಿಭಾಗದಲ್ಲಿ ವಿದ್ಯಾರ್ಥಿಗಳಿಗೆ ಸ್ನಾತಕ ಮತ್ತು ಸ್ನಾತಕೋತ್ತರ ಪದವಿಗಳನ್ನು ನೀಡುವ ನಿಟ್ಟಿನಲ್ಲಿ ಪ್ರಮುಖ ಸಾಧನೆಯನ್ನು ಮಾಡಿದೆ ನಮ್ಮ ವಿಶ್ವವಿದ್ಯಾನಿಲಯ. ಹಾಗೆಯೇ ಇತಿಹಾಸ ಕೇವಲ ಗತಕಾಲದಲ್ಲಿ ಪ್ರಾರಂಭಿಸಿದ ಘಟನಾನುಘಟನೆಗಳ ಅಧ್ಯಯನ ಮಾತ್ರವಾಗಿರದೆ ಅದು ಇಂದಿನ ಮತ್ತು ವರ್ತಮಾನ ಕಾಲಗಳ ನಡುವಿನ ಕೊಂಡಿಯಾಗಿರುವಂತಹ ಅಧ್ಯಯನವನ್ನು ಮುಂದಿನ ಭವಿಷ್ಯದ ಮಾರ್ಗದರ್ಶನವನ್ನು ನೀಡುವಂತಹ ಒಂದು ಇತಿಹಾಸವನ್ನು ನಾವು ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿಯಲ್ಲಿ ನಾವು ಹೇಳೋದಾದರೆ ವಿದ್ಯಾರ್ಥಿಗಳಲ್ಲಿ ವಸ್ತುನಿಷ್ಠತೆ, ವಿಚಾರ ಮನೋಭಾವನೆಯನ್ನು ಬೆಳೆಸುವಂತಹ ಗುರಿಯನ್ನು ಹೊಂದಿರುವಂತಹ ಕಾರ್ಯಕ್ರಮವನ್ನು ಹೊಂದಿದೆ. ಈ ಮಾನವ ಕಾಲದ ನಡವಳಿಕೆಯ ಪರಂಪರೆಯನ್ನು ಪ್ರತಿಬಿಂಬಿಸುವಂತಹ ಮಾನವನ ವೃದ್ಧಿ, ವೈಭವ, ಜಯ, ಅಪಜಯ, ಸಾಧಕ ಬಾಧಕಗಳ ನಡುವಿನ ನೋವು ನಲಿವುಗಳ ವಿಶ್ಲೇಷಣೆಯನ್ನು ಹೊಂದಿರುವಂತಹ ವಿಚಾರಾತ್ಮಕ ಚಿಂತನೆ, ತರ್ಕಬದ್ಧ ವರ್ತನೆ ಮತ್ತು ಪರಿವರ್ತನೆಯ ಸವಾಲುಗಳನ್ನು ಹೊಂದಿರತಕ್ಕಂತಹ ವಿದ್ಯಾರ್ಥಿಗಳನ್ನು ನೈತಿಕ ಮೌಲ್ಯಗಳೊಂದಿಗೆ ದೇಶದ ಜವಾಬ್ದಾರಿಯುತವಾದಂತಹ ನಾಗರಿಕರನ್ನಾಗಿ ಮಾಡೋದಕ್ಕೋಸ್ಕರವಾಗಿ ಜೀವನದ ಉತ್ತಮವಾದಂಥ ಮೌಲ್ಯಗಳನ್ನು ಪ್ರಶಂಸಿಸುವ ಅಭಿವೃದ್ಧಿಯ ದೃಷ್ಟಿಯಲ್ಲಿ ಏಳಿಗೆಯನ್ನು ಉಂಟು ಮಾಡುವಂಥ ಕಾರ್ಯಕ್ರಮಗಳನ್ನು ನಾವು ಇತಿಹಾಸದ ಮೂಲಕ, ಪಠ್ಯಕ್ರಮಗಳನ್ನು ಮಾಡುವುದರ ಮೂಲಕ, ಬೋಧನೆಯನ್ನು ಮಾಡುವುದರ ಮೂಲಕ ಇವರನ್ನು ನಾವು ಉತ್ತಮ ನಾಗರಿಕರನ್ನಾಗಿ ಮಾಡೋದಕ್ಕೂ ಸಾಧ್ಯ ಮತ್ತು ಒಳ್ಳೆಯ ವಿದ್ಯಾರ್ಥಿಗಳಾಗಿ ಉನ್ನತ ವ್ಯಾಸಂಗವನ್ನು ಪಡೆದು ಒಳ್ಳೊಳ್ಳೆಯ ಅಧಿಕಾರಿಗಳಾಗಿರುವುದಕ್ಕೆ ಅವಕಾಶವನ್ನು ಮಾಡುವಂಥ ಒಂದು ಸಂದರ್ಭ. ಇಷ್ಟೇ ಅಲ್ಲದೆ ವಿದ್ಯೆಯನ್ನು ಕಲಿಬೇಕಾದ್ರೆ ಅನೇಕ ತೊಡಕುಗಳಿರ್ತದೆ. ಮಹಿಳೆಯರಾಗಿರ್ಬೋದು, ಪುರುಷರಾಗಿರ್ಬೋದು, ಅನೇಕ ನೌಕರ ವರ್ಗದಲ್ಲಿರ್ತಾರೆ. ಅವರಿಗೆ ಉನ್ನತವಾದಂತಹ ದರ್ಜೆಯಲ್ಲಿ ಮುಂದೆ ಹೋಗಬೇಕು ಅಂತ ಹೇಳಿದ್ರೆ ಅರ್ಧದಲ್ಲಿ ಅವರ ವಿದ್ಯಾಭ್ಯಾಸವನ್ನು ಕುಂಠಿತ ಆಗಿರುತ್ತೆ ಯಾವುದೋ ಸಂದರ್ಭದಿಂದ. ಅವರ ವಿಧವಾ ಒಂದು ಪರಿಸ್ಥಿತಿ ಇರ್ಬೋದು ಮಹಿಳೆಯರಿಗೆ, ಅಥವಾ ಅವರ ಒಂದು ಸಾಮಾಜಿಕ ದೌರ್ಬಲ್ಯ ಅಥವಾ ಸಾಮಾಜಿಕ ಒಂದು ಜವಾಬ್ದಾರಿ ಇರ್ತಕ್ಕಂಥ ಮಹಿಳೆಯರಿಗೆ ಆದಂತಹ ಒಂದು ಅನ್ಯಾಯಗಳಿಂದ ಅವರು ವಿದ್ಯಾಭ್ಯಾಸವನ್ನು ಕುಂಠಿತಗೊಳಿಸ್ಕೊಂಡಿರ್ತಾರೆ ಮಧ್ಯವಲದಲ್ಲಿ.
ಅಂತಹ ವಿದ್ಯಾರ್ಥಿಗಳಿಗೆ ನಮ್ಮ ವಿಶ್ವವಿದ್ಯಾನಿಲಯ ಹೆಚ್ಚಿನ ಸಹಾಯವನ್ನು ಮಾಡೋದಕ್ಕೆ ಅವಕಾಶ ಆಗುತ್ತೆ. ಅವರು ಎಲ್ಲೇ ಇರಲಿ, ಹೇಗೆ ಇರಲಿ, ಅವರು ವಿದ್ಯಾಭ್ಯಾಸವನ್ನು ನಮ್ಮ ವಿಶ್ವವಿದ್ಯಾಲಯದ ಮೂಲಕ ಅವ್ರು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಹೇಗೆ ಅಂತೇಳಿದ್ರೆ, ಅವರು ಇದ್ದಲ್ಲಿಯೇ ನಮ್ಮ ಶಿಕ್ಷಣವನ್ನು ಕೊಡುವಂಥ ಒಂದು ಕಾರ್ಯಕ್ರಮಗಳನ್ನು, ವಿಡಿಯೋ ಕಾರ್ಯಕ್ರಮ ಆಗಿರ್ಬೋದು, ರೇಡಿಯೋ ಕಾರ್ಯಕ್ರಮ ಆಗಿರ್ಬೋದು ಮತ್ತು ಬೋಧನೆಯನ್ನು ಮಾಡುವಂಥ ಕಾರ್ಯಕ್ರಮಗಳಾಗಿರ್ಬೋದು, ಎಲ್ಲವನ್ನು ಕೂಡ ಇರುವಲ್ಲಿಯೇ ತಿಳಿಸುವಂಥ ಒಂದು ಕಾರ್ಯಕ್ರಮಗಳನ್ನು ಅಧ್ಯಾಪಕರುಗಳು ನಡೆಸ್ಕೊಳ್ಳುವಂಥ ಒಂದು ಕಾರ್ಯಕ್ರಮಗಳನ್ನು ನಡೆಸ್ತೇವೆ. ಆ ಕಾರ್ಯಕ್ರಮಗಳ ಮೂಲಕವಾಗಿ ಅವರು ಹೆಚ್ಚು ಹೆಚ್ಚು ವಿಶ್ವವಿದ್ಯಾನಿಲಯಕ್ಕೆ ಅವರು ಅರ್ಜಿಯನ್ನು ಹಾಕಿ ಪರೀಕ್ಷೆಯನ್ನು ತೆಗೆದುಕೊಳ್ಳುವಂಥ ಕಾರ್ಯಕ್ರಮಗಳಿಗೆ ಅವರು ಪ್ರೋತ್ಸಾಹವನ್ನು ಕೊಡುವಂಥ ನಿಟ್ಟಿನಲ್ಲಿ ಅವರ ಪ್ರಯತ್ನವನ್ನು ಮಾಡ್ತೀವಿ. ಆ ಪ್ರಯತ್ನದಲ್ಲಿ ವಿದ್ಯಾರ್ಥಿಗಳು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅವರು ಎಲ್ಲೇ ಇರಲಿ, ಅವರು ಇದ್ದಂಥ ಸ್ಥಳದಲ್ಲಿ ಅರ್ಜಿಯನ್ನು ಹಾಕಿ ಅವರಿಗೆ ಶಿಕ್ಷಣವನ್ನು ಕೊಡುವಂಥ ಕಾರ್ಯಕ್ರಮಗಳನ್ನು ಹಾಕಿ ಅವರನ್ನು ಉನ್ನತ ವ್ಯಾಸಂಗವನ್ನು ಕಂಪ್ಲೀಟ್ ಮಾಡೋದಕ್ಕೆ ಅಥವಾ ಸಂಪೂರ್ಣವಾಗಿ ಅವರು ಮುಗಿಸ್ಕೊಳ್ಳುವಂಥ ಕಾರ್ಯಕ್ರಮಗಳನ್ನು ನಾವು ತಿಳಿಸ್ಕೊಡ್ತೇವೆ. ಅವರು ಉತ್ತಮವಾದಂಥ ವ್ಯಾಸಂಗವನ್ನು ಮಾಡದೆ ಉನ್ನತ ದರ್ಜೆಯ ನೌಕರಿಯನ್ನು ಪಡೆಯೋದಕ್ಕೂ ಕೂಡ ಅವಕಾಶ ಆಗುತ್ತೆ. ಇಷ್ಟಲ್ಲದೆ ಕೆಲವೊಂದು ಪ್ರಮೋಷನ್ಗಳಿಗಾಗಿರ್ಬೋದು, ನೌಕರ ವರ್ಗದವರಿಗೆ SLC ಅಥವಾ PUC ಮಾರ್ಗದಲ್ಲಿ ಅವರು ಒಂದು ಹುದ್ದೆಯನ್ನು ಪಡ್ಕೊಂಡಿರ್ತಾರೆ, ಕೆಳವರ್ಗದ ಹುದ್ದೆಯನ್ನು. ಅವರು ಮತ್ತೆ ನಾನು ಯಾಕೆ ಮುಂದೆ ಓದಿ ಉನ್ನತವಾದಂಥ ಹುದ್ದೆಯನ್ನು ಪಡ್ಕೋಬಾರ್ದು ಅಂತೇಳಿ ಪ್ರಯತ್ನವನ್ನು ಮಾಡುವಂಥ ಸಂದರ್ಭದಲ್ಲಿ ಕೊರಗುವ ಹಾಗಿಲ್ಲ. ಯಾಕೆ ಅಂತೇಳಿದ್ರೆ ನಮ್ಮ ವಿಶ್ವವಿದ್ಯಾಲಯ ಅಂಥವರಿಗೂ ಕೂಡ ಅವಕಾಶವನ್ನು ಕೊಡುತ್ತೆ. ಅವರಿದ್ದಲ್ಲಿಯೇ ಅವರ ರಜಾ ಸಂದರ್ಭದಲ್ಲಿ ಇರ್ತಕ್ಕಂಥ ಅವಕಾಶವನ್ನು ಬಳಸಿಕೊಂಡು ನಮ್ಮ ಪಠ್ಯಕ್ರಮಗಳನ್ನು ಓದುವುದರ ಮೂಲಕ, ನಮ್ಮ ಕಾಲೇಜಿಗೆ ಸೇರುವುದರ ಮೂಲಕವಾಗಿ ಅವರು ಇದ್ದಲ್ಲಿಯೇ ಶಿಕ್ಷಣವನ್ನು ಪಡೆದು ಉನ್ನತ ಸ್ಥಾನವನ್ನು ಪಡೆಯೋದಕ್ಕೂ ಕೂಡ ಅವಕಾಶ ಆಗಿ ಪ್ರಮೋಷನ್ನು ಕೂಡ ಪಡ್ಕೊಂಡು ಇದುವರೆಗೂ ವಿದ್ಯಾರ್ಥಿಗಳಾಗಿದೆ.
ಸರ್ಟಿಫಿಕೇಟ್ ಕೋರ್ಸ್ಗಳೇನಾದ್ರು ಇದೆಯಾ ತಮ್ಮಲ್ಲಿ?
ಖಂಡಿತ ಇದೆ ಸರ್. ಡಿಪ್ಲೊಮಾ ಕೋರ್ಸ್ ಇತ್ತೀಚೆಗೆ ನಾವು ನಾಡಪ್ರಭು ಕೆಂಪೇಗೌಡ ಅಧ್ಯಯನ ಕೇಂದ್ರವನ್ನು ಸ್ಥಾಪನೆ ಮಾಡಿದ್ದೀವಿ. ಆ ಮೂಲಕ ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ಮಾಡುವುದರ ಮೂಲಕ ನಮ್ಮ ಒಂದು ಪ್ರಯತ್ನವನ್ನು ಮಾಡಬೇಕು ಅಂತೇಳಿ 24-25ರ ಅವಧಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ತೆಗೆದುಕೊಂಡು ಬಂದಿದ್ದೇವೆ. ಆ ಕಾರ್ಯಕ್ರಮದ ಮೂಲಕ ಡಿಪ್ಲೊಮಾ ಕೋರ್ಸ್ಗಳನ್ನು ಕೂಡ ಪ್ರಾರಂಭ ಮಾಡ್ತೀವಿ ಸರ್.
ಇತಿಹಾಸದಲ್ಲಿ.
ಇತಿಹಾಸದಲ್ಲಿ.
ಇತಿಹಾಸನ ಯಾಕೆ ಓದಬೇಕು ಅನ್ನೋದನ್ನು ಸೊಗಸಾಗಿ ಹೇಳಿದ್ರಿ. ಅಂದರೆ ಅವಕಾಶಗಳು ಸಾಕಷ್ಟಿದೆ ಇದನ್ನು ಓದಿದ್ರೆ ಅಂತ ಅನ್ಸುತ್ತೆ ತಮಗೆ?
ಖಂಡಿತ ಸರ್, ಖಂಡಿತ ಖಂಡಿತ ಸರ್.
ಹಾಂ.
IAS ಆಗ್ಬೋದು, IPS ಆಗ್ಬೋದು, ಮತ್ತು ಅನೇಕ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹೆಚ್ಚಿನ ಭಾಗದಲ್ಲಿ ಇತಿಹಾಸ ವಿಭಾಗದಲ್ಲಿ ಪ್ರಶ್ನೆಗಳು ಬರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಈ ಇತಿಹಾಸವನ್ನು ಅಧ್ಯಯನ ಮಾಡಿದವರು ಜ್ಞಾನವಂತರಾಗ್ತಾರೆ, ವಿಚಾರಶೀಲವಂತರಾಗ್ತಾರೆ ಮತ್ತು ಒಂದು ಆಡಳಿತವನ್ನು ನಡೆಸೋದಕ್ಕಾಗಲಿ ಅಥವಾ ಸಮಾಜದಲ್ಲಿ ಬಾಳೋದಕ್ಕಾಗಲಿ ಎಲ್ಲವೂ ಕೂಡ ಇತಿಹಾಸದ ಅಧ್ಯಯನ ಮಾಡೋದ್ರಿಂದ ಎಲ್ಲರ ಜ್ಞಾನವನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಇತಿಹಾಸ ಪ್ರಮುಖ ಸ್ಥಾನವನ್ನು ಪಡ್ಕೊಂಡಿದೆ ಸರ್.
ಈಗ ಇತಿಹಾಸದಲ್ಲಿ ಅವರು ಡಿಗ್ರಿ ಪಡ್ಕೋಬೋದು, ಮಾಸ್ಟರ್ಸ್ ಡಿಗ್ರಿ ಪಡಿಬೋದು, PhDಯನ್ನು ಪಡ್ಕೋಬೋದು ಅಲ್ವೇ?
ಖಂಡಿತ ಸರ್. ಹೌದು ಸರ್. ಹೌದು,
ಹಾಗೆ ಸರ್ಟಿಫಿಕೇಟ್ ಕೋರ್ಸ್ ಮೂಲಕ ಡಿಪ್ಲೊಮೊವನ್ನು ಕೂಡ ಪಡ್ಕೋಬೋದು.
ಖಂಡಿತ. ಡಿಪ್ಲೊಮಾ ಕೋರ್ಸ್ಗಳು ಕೂಡ ಇತ್ತೀಚೆಗೆ ಪ್ರಾರಂಭ ಆಗಿದೆ, ಅದು ಕೂಡ ಆಗುತ್ತೆ ಸರ್.
ಇಷ್ಟೆಲ್ಲ ಓದುವಂತಹ ಅವಕಾಶವನ್ನು ಮುಕ್ತ ವಿಶ್ವವಿದ್ಯಾನಿಲಯ ಜನಸಾಮಾನ್ಯರಿಗೆ ಒದಗಿಸಿದೆ.
ಕೊಟ್ಟಿದೆ, ಒದಗಿಸಿದೆ ಸರ್.
ಒಳ್ಳೆಯದು ಡಾಕ್ಟರ್ ಸುಮಿತ್ರಾ ಅವರೇ, ಇದುವರೆಗೂ ಇತಿಹಾಸ ಅಧ್ಯಯನ ಮತ್ತು ಸಂಶೋಧನೆಗೆ ಸಂಬಂಧಪಟ್ಟಂತೆ ಉಪಯುಕ್ತವಾದ ಮಾಹಿತಿ ನೀಡಿದ್ರಿ. ವಂದನೆಗಳು. ನಮಸ್ಕಾರ.
ಧನ್ಯವಾದಗಳು ಸರ್.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಇತಿಹಾಸ ಅಧ್ಯಯನ ಮತ್ತು ಸಂಶೋಧನಾ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಸುಮಿತ್ರಾ ಅವರೊಂದಿಗೆ ಸಂದರ್ಶನ ಕೇಳಿದಿರಿ.
ಕಲಿಯಲು ಇಲ್ಲ ವಯಸ್ಸಿನ ಮಿತಿಯು, ಜೀವನಕ್ಕಿಲ್ಲ ಯಾವುದೇ ತಡೆಯು.
KSOU Muktavani.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಅಧ್ಯಯನ ಅವಕಾಶಗಳನ್ನು ಕುರಿತ ಪ್ರಾಯೋಜಿತ ಬಾನುಲಿ ಸರಣಿ ಕೇಳಿದಿರಿ.
ಜಗದಲ್ಲಿ ಇನ್ನೆಲ್ಲ ಜ್ಞಾನವು ಕೂಡ ಮನೆಯ ಬಾಗಿಲಿಗೆ ಬರುವುದು.
ಪ್ರಾಯೋಜಕರು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ, ಮೈಸೂರು.
ಪುಸ್ತಕ ಪಾಠ, ಅಧ್ಯಾಪಕರ ಪ್ರವಚನ, ಮಾಹಿತಿ ಅಂಗೈಲೇ ಇರುವುದು.
ಶೀರ್ಷಿಕೆ ಗೀತೆ ರಚನೆ ಡಾಕ್ಟರ್ ಆರ್ ಸಂತೋಷ್ ನಾಯಕ್.
ರಾಗ ಸಂಯೋಜನೆ ಹಾಗೂ ಗಾಯನ ಜಿ ಪುಷ್ಪಲತಾ.
ತಿಳಿಯಲು ಜಗವನು ತಿರುಗಲು ಮುಕ್ತ ವಿಶ್ವವಿದ್ಯಾಲಯವು.
ಸಂಕಲನ ಜಿಎನ್ ಮಂಜುನಾಥ್.
ನಿಮ್ಮೊಂದಿಗೆ ಇರುವುದು.
ನಿರ್ಮಾಣ ಎನ್ ಕೇಶವಮೂರ್ತಿ.
ಕಲಿಯಲು ತಿಳಿಯಲು ಜಗವನು ತಿರುಗಲು ಮುಕ್ತ ವಿಶ್ವವಿದ್ಯಾಲಯವು.
ಈ ಕಾರ್ಯಕ್ರಮ ಆಕಾಶವಾಣಿ ಮೈಸೂರು ಕೇಂದ್ರದಿಂದ ಮೂಡಿಬಂತು.